ವಿಜಯಪುರದಲ್ಲಿಂದು ಜಿಲ್ಲಾಡಳಿತ ಹಾಗೂ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವೆ ಇಲಾಖೆ ಜಂಟಿಯಾಗಿ ಏರ್ಪಡಿಸಿದ್ದ ಶ್ವಾನ ಪ್ರದರ್ಶನಕ್ಕೆ ಜಿಲ್ಲಾಧಿಕಾರಿ ಟಿ. ಭೂಬಾಲನ್ ಚಾಲನೆ ನೀಡಿದರು.
ಲೈಸೆನ್ಸ್ ತಗೊಳ್ಳಬೇಕಾಗಿರುವುದು ಅವಶ್ಯಕತೆ ಇದೆ. ಅದೆಲ್ಲ
ಅದ್ಭುತ ಜಾತಿಯ ತಳಿಗಳ ವೀಕ್ಷಣೆ ಇರ್ತದೆ.
ಬಳಿಕ ಅವರು, ಸಾರ್ವಜನಿಕರಲ್ಲಿ ಶ್ವಾನಗಳ ಸಾಕಾಣಿಕೆ ಬಗ್ಗೆ ಅರಿವು ಹಾಗೂ ಶ್ವಾನಗಳ ಆರೋಗ್ಯ ರಕ್ಷಣೆಗೆ ನೀಡುವ ಲಸಿಕೆಗಳ ಮಹತ್ವದ ಕುರಿತು ತಿಳಿಯಲು ಇಂತಹ ಸ್ಪರ್ಧೆಗಳು ನೆರವಾಗಲಿವೆ ಎಂದು ಹೇಳಿದರು.
ಸಂದರ್ಭದಲ್ಲಿ ಡಾಗ್ಸ್ ಅನ್ನು ಯೂಸ್ ಮಾಡ್ತಾ ಇದ್ರು. ತದನಂತರ ಅದನ್ನು ಲೈಕ್ ಕೆಲವೊಬ್ಬರು ಮನೆಯಲ್ಲಿ ಒಂದು ಪೆಟ್ ಅನಿಮಲ್ ಆಗಿ ಕೂಡ ಸಾಕಕ್ಕೆ ಶುರು ಮಾಡಿದ್ರು. ಇವತ್ತು ಸೊ ನಮ್ಮ ಮೇನ್ ಪರ್ಪಸ್ ಈಗ ಪೆಟ್ ಅನಿಮಲ್ಸ್ ಆಗಿ ನಾವು ಯೂಸ್ ಮಾಡ್ತಾ ಇದೀವಿ.
ಶ್ವಾನಪ್ರಿಯ ಅಭಿಷೇಕ್ ನಾವದಗಿ ವಿವಿಧ ತಳಿಗಳ ಶ್ವಾನಗಳ ಪ್ರದರ್ಶನ ಹಮ್ಮಿಕೊಂಡಿದ್ದು, ಉತ್ತಮ ತಳಿಯ ಶ್ವಾನಗಳಿಗೆ ಪ್ರಶಸ್ತಿ ಕೊಟ್ಟು ಹುರಿದುಂಬಿಸಲಾಗುತ್ತಿದೆ ಎಂದರು.
ಈಗ ಎಲ್ಲ ರೌಂಡ್ಸ್ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲ ಬ್ರೀಡ್ಸದು ರೌಂಡ್ಸ್ ಆಗುತ್ತೆ. ಸೊ ಅದರಲ್ಲಿ ಚಾಂಪಿಯನ್ ಯಾವುದು, first, second, third, best of the show ಇವೆಲ್ಲ ಅವಾರ್ಡ್ಸ್ಗಳು ಇಟ್ಟಿರ್ತಾರೆ. ಸೊ ಅದ್ರ ಬೇರೆ ಬೇರೆ ಪ್ರೈಸ್ ಇರುತ್ತೆ.
ಶ್ವಾನಗಳದ್ದು ಇದು ನೋಡಿದ್ದು ಇದೇ
ಶ್ವಾನಪ್ರಿಯರಾದ ಮೀನಾ, ಉತ್ತಮವಾಗಿ ಕಾರ್ಯಕ್ರಮ ಆಯೋಜನೆಯಾಗಿದೆ. ವಿವಿಧ ತಳಿಗಳ ಶ್ವಾನಗಳನ್ನು ನೋಡಿ ಶ್ವಾನಗಳ ಸಾಕಾಣಿಕೆಗೆ ಉತ್ಸಾಹ ಮೂಡಿದೆ ಎಂದರು.
ನಮ್ಮ ಅಳಿಯನ್ ನಾಯಿ ಇದೆ, ಅದು ನಾವದ್ಗೆ ಅವ್ರದ್ದು. ಅದನ್ನ ನೋಡಕ್ಕಂತ ಬಂದೆ. ಇಲ್ಲಿ ಬಂದೆ ತರಾವರಿ ನಾಯಿಗಳಿತ್ತು, ತುಂಬಾ ಖುಷಿ ಆಯ್ತು ನನಗೆ. ಮನೆಗೆ ಹೋಗೋದೇ ಬೇಡ ಅನಿಸ್ತಾ ಇದೆ, ನಾಯಿಗಳ ಜೊತೆನೆ ಆಟ ಆಡ್ಕೊಂಡಿರ್ಬೇಕು ಅನ್ಸ್ಕೊಂಡ್ ಬಿಟ್ಟಿದೆ ಮನಸ್ಸಿಗೆ.
ಅವರಿಗೆ ಒಂದು ಲೈಸೆನ್ಸ್ ತೆಗೆದುಕೊಂಡು
ಪಶು ವೈದ್ಯಾಧಿಕಾರಿ ಬಿಎಸ್ ಕನಮಡಿ, ಸುಮಾರು 21ಕ್ಕೂ ಅಧಿಕ ತಳಿಯ 250ಕ್ಕೂ ಹೆಚ್ಚು ಶ್ವಾನಗಳು ಪ್ರದರ್ಶನದಲ್ಲಿ ಪಾಲ್ಗೊಂಡಿವೆ.
ಅವರಿಗೆ ಒಂದು ಲೈಸೆನ್ಸ್ ಕೊಟ್ಟು ಅಧಿಕೃತವಾಗಿ ಮಾಡ್ತಕ್ಕಂಥ ಅವ್ರಿಗೆ ಸೂಚನೆ ಕೇಳಿದ್ರು.
ಮಹಾರಾಷ್ಟ್ರ, ಆಂಧ್ರಪ್ರದೇಶದಿಂದಲೂ ಶ್ವಾನಗಳು ಬಂದಿರುವುದು ವಿಶೇಷ ಎಂದರು.
ಈಗಾಗಲೇ ಅದರ ಸಲುವಾಗಿ ಹಲವಾರು ಈ ಬ್ರೀಡರ್ಸ್ ಏನಂತಾರ ಅವ್ರನ್ನೆಲ್ಲ ಕರೆದು ಒಂದು ನಾವೊಂದು ಸಭೆಯನ್ನು ಮಾಡಿದ್ವಿ. ಮುಂದಿನ ದಿನದಲ್ಲಿ ಈ ಕಾರ್ಯಕ್ರಮ.